ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manjusvlog. ನಾನಿವತ್ತು ನಿಮ್ಮ ಜೊತೆ ನನ್ನ ಪುಟ್ಟ ಪ್ಲ್ಯಾಂಟ್ಗಳನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಗಿಡ ಅಂದರೆ ನನಗೆ ತುಂಬ ಪ್ರೀತಿ, ನಿಮಗೆ ಗೊತ್ತೇ ಇದೆ. ಗಿಡಗಳ ಜೊತೆ ಪ್ರತಿನಿತ್ಯ ಮಾತಾಡ್ತಾ ಇದ್ರೆ ಅವು ನಮ್ಮ ಜೊತೆ ಮಾತಾಡ್ತವೆ. ಹಾಗೆ ನನಗೆ ಯಾವ್ಯಾವ ಗಿಡಗಳು ನಾನು ಹಾಕಿದ್ದೀನಿ, ನನಗೆ ತುಂಬ ಇಷ್ಟವಾಗಿರುವಂಥ ಗಿಡಗಳು ಯಾವ್ದ್ಯಾವುದು ಬನ್ನಿ ನೋಡೋಣ. ಮೊದಲಿಗೆ ನಾನು ಈ ಗಿಡದಿಂದ ಶುರು ಮಾಡ್ತೀನಿ. ಈ ಗಿಡ ತಂದಾಗ ನೋಡಿ ಎಷ್ಟಿತ್ತಂದ್ರೆ, ನೋಡಿ ತಂದಾಗ ನೋಡಿ ಈ ಗಿಡದ ಸೈಜಲ್ಲಿ ಈ ಗಿಡ ಇತ್ತು. ಈಗ ನೋಡಿ ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಈ ಗಿಡಕ್ಕೆ ಇವಾಗ ಹತ್ತತ್ರ ಒಂದು ಎರಡು ವರ್ಷ ಏಜ್ ಆಗಿದೆ ಇದಕ್ಕೆ. ಈ ಗಿಡ ಇದ್ರೊಳಗಡೆನೆ ಬಿಟ್ಟಿದ್ದಂತ ಒಂದು ಸಣ್ಣ ಗಿಡ ಬಿಟ್ಟಿತ್ತು, ಒಂದು ಬಳ್ಳಿ ಒಳಗಡೆ ಸಣ್ಣದಾಗಿ ಹಬ್ಬಿತ್ತು. ಅದನ್ನ ತೆಗೆದು ನಾನು ಬೇರೆ ಪಾಟಲ್ಲಿ ಹಾಕಿದೆ. ನೋಡಿ ಈ ರೀತಿ ಈಗ ಬೆಳೀತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ ನೋಡೋದಕ್ಕೆ. ನನಗೆ ಈ ಗಿಡ ತುಂಬಾ ತುಂಬಾನೇ ಇಷ್ಟ. ಈ ಗಿಡಕ್ಕೆ ನಾನು ನೀರನ್ನ ದಿನ ಬಿಟ್ಟು ದಿನ ಹಾಕ್ತೀನಿ. ಮೇಂಟೆನೆನ್ಸ್ ಎಲ್ಲ ತುಂಬಾ ಈಸಿ. ಇದು ತುಂಬಾ ಎತ್ತರಕ್ಕೆ ಬೆಳೀತಾ ಇದೆ. ನಾನು ಈ ಪಾಟ್ನ ಚೇಂಜ್ ಮಾಡಬೇಕು. ಇತ್ತೀಚೆಗಿದು ವೆಯ್ಟ್ನ ತಡೀತಾ ಇಲ್ಲ, ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಈ ಪಾಟ್ ಚೇಂಜ್ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ಈ ಪಾಟ್ ಚೇಂಜ್ ಮಾಡ್ತೀನಿ. ಗಿಡ ತಂದಾಗ ಇದಿಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂತೇಳಿ ನಮ್ಗೆ ಐಡಿಯಾ ಇರಲಿಲ್ಲ. ಆದ್ರಿಂದ ಚಿಕ್ಕ ಪಾಟಲ್ಲಿ ಹಾಕಿದ್ದೆ. ಈಗ ಇದು ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಪಾಟನ್ನು ಬದಲಾಯಿಸ್ಬೇಕು, ಬದಲಾಯಿಸಿದ್ರೆ ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಗಿಡದ ಹೆಸರು ಸುಮಾರು ಜನ ಕೇಳಿದ್ರಿ. ಈ ಗಿಡದ ಹೆಸರು ಸಿಲಾನ್ ಗೋಲ್ಡ್ ಅಂತ, ಸಿಲಾನ್ ಗೋಲ್ಡ್ ಅಂತ ಹೇಳ್ತಾರೆ ಇದ್ರ ಹೆಸರು. ಈ ಗಿಡ ಮೊದಲು ಚಿಕ್ಕದಾಗಿದ್ದಾಗ ನಾನು ಮನೆ ಒಳಗಡೆ ಇಟ್ಟಿದ್ದೆ. ಇದು ಇದಕ್ಕೆ ಮುಂಚೆ ಸ್ನೋ ಅಂತ ನನ್ನ ಹತ್ರ ಒಂದು ನಾಯಿ ಮರಿ ಇತ್ತು, ನೀವು ವಿಡಿಯೋದಲ್ಲಿ ನೋಡೇ ನೋಡಿರ್ತೀರಾ. ಅದು ಬಂದು ಇದು ತುಂಬಾ ಗಿಡ ಎಲ್ಲ ತುಂಬಾ ಹಾಳು ಮಾಡ್ಬಿಟ್ಟಿತ್ತು. ಇನ್ ಗಿಡ ಬರೋದೇ ಇಲ್ಲ ಅನ್ಕೊಂಡೆ. ಅನ್ಫಾರ್ಚುನೇಟ್ಲಿ ಸ್ನೋ ತೀರೋಯ್ತು. ಸ್ನೋ ತೀರೋದ್ಮೇಲೆ ಇದು ಆಟೋಮೆಟಿಕ್ ಆಗಿ ಅದೇ ಬೆಳೆಯೋದಕ್ಕೆ ಶುರು ಆಗೋಯ್ತು. ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಮುಂಚೆ ಮನೆ ಒಳಗಡೆ ಇಟ್ಟಿದ್ದೆ, ಈಗ ಇದು ತುಂಬಾ ಚೆನ್ನಾಗಿ ಗ್ರೋ ಆಗ್ತಿರೋದ್ರಿಂದ ನಾನು ಹೊರಗಡೆ ಇಟ್ಟಿದ್ದೀನಿ. ಹೊರಗಡೆ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸಿಲಾನ್ ಗೋಲ್ಡ್ ಇದನ್ನ ತಗೊಂಡ್ಬೇಕಂದ್ರೆ ನೀವು ಸಿಲಾನ್ ಗೋಲ್ಡ್ ಅಂತ ಕೇಳಬೇಕು. ಇದು ತುಂಬಾ ಎತ್ತರ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಆದ್ರಿಂದ ನಾನು ಇದಕ್ಕೆ ಬ್ಯಾಲೆನ್ಸಿಗೆ ಇದಕ್ಕೆ ಏನಾದ್ರೂ ಬೇಕೇ ಬೇಕು. ನಾನು ಅದಕ್ಕೆ ಇದಕ್ಕೆ ಪೈಪ್ ಕೊಟ್ಟಿದ್ದೀನಿ. ಕೆಲವೊಂದ್ ಕಡೆ ಮರಕ್ಕೆ ಈ ಗಿಡನ ಸ್ವಲ್ಪ ಕಟ್ಟಿರ್ತಾರೆ, ಅಡ್ಜಸ್ಟ್ ಮಾಡಿ, ಆಮೇಲೆ ಅದು ಮರಕ್ಕೆ ಬಳ್ಳಿ ತರ ಸುತ್ಕೊಂಡು ಬಂದ್ಬಿಡುತ್ತೆ. ನನ್ಗಿಲ್ಲ ಆಪ್ಷನ್ ಇಲ್ಲದೆ ಇರೋದ್ರಿಂದ ನಾನು ಈ ಥರ ಪೈಪ್ಗಳನ್ನ ಕೊಟ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಈ ಗಿಡದ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ನೋಡಿ ನೋಡಿ ಈ ಹೂವು ನೋಡ್ತಾ ಇದ್ದೀರಲ್ಲ, ಈ ಹೂವು ಸೀಸನಲ್ಲಿ ಬರುತ್ತೆ. ಇದ್ರ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಅದು ಮೊಗ್ಗು ಈ ರೀತಿ ಅರಳುತ್ತೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ.
ನೋಡಿ, ಗೋಂಗೂರ ಸೊಪ್ಪು ಸೊಪ್ಪು ತಗೊಂಡ್ ಬಂದಿದೆ. ಅದರಿಂದ ಒಂದು ಕಡ್ಡಿ ತೆಗೆದು ಈ ರೀತಿ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪು ಬರ್ತಾ ಇದೆ. ಇದು ಸ್ನೇಕ್ Plant. ಇದು ಇದು ಇಂಡೋರ್ Plant. ಮನೆ ಒಳಗಡೆನೂ ಇಟ್ಕೋಬೋದು, ಹೊರಗಡೆನೂ ಇಟ್ಕೋಬೋದು. ಇದನ್ನ ನಾನು ನನ್ನ ಫ್ರೆಂಡ್ ಮನೆಯಿಂದ ಒಂದೆರಡು ಕಟ್ ಮಾಡ್ಕೊಂಡು ಬಂದೆ. ಅದನ್ನ ಈ ರೀತಿ ಪಾಟಲ್ಲಿ ಹಾಕಿದ್ದೀನಿ. ಈ ಸ್ನೇಕ್ Plant ಮನೆಯಲ್ಲಿದ್ರೆ ತುಂಬಾನೇ ಒಳ್ಳೇದು. ಅದರಿಂದ ವಾಸ್ತು Plant ಅಂತ ಕೂಡ ಕರೀತಾರೆ. ನನ್ನ ಮನೆ ಒಳಗಡೆ ಕೂಡ ಸ್ನೇಕ್ Plant ಇಟ್ಕೊಂಡಿದ್ದೀನಿ. ಇದು ತುಳಸಿ ಗಿಡಗಳು. ತುಂಬ ವರ್ಷಗಳಾದ್ಮೇಲೆ ತುಳಸಿ ಗಿಡಗಳು ಬರ್ತಾ ಇದೆ. ಬೀಜಗಳು ಹಾಕಿ ಹೊಸದಾಗಿ ನಾನು ತುಳಸಿ ಗಿಡ ಬರ್ತಾ ಇದೆ. ತುಳಸಿ ಗಿಡ ಬರೋದೇ ಇಲ್ಲ ಹೆಚ್ಚಾಗಿ, ಮತ್ತು ಇಲಿ ತಿನ್ಬಿಡ್ತಾ ಇರತ್ತೆ. ಹೆಚ್ಚಿಗೆ ತುಳಸಿ ಗಿಡನ ಇಡೋದೇ ಇಲ್ಲ, ಸೊ ತಿನ್ಬಿಡ್ತಾ ಇರತ್ತೆ. ಈಗ ಇದು ಇದೊಂದು ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಬೀಜ ಹಾಕಿದ್ದೆ, ಆಮೇಲೆ ನಾನು ಬೇರೆ ಪಾಟಿಗೆ ಬದಲಾಯಿಸ್ತೀನಿ. ಈ ಗಂಧದ ಕಡ್ಡಿನ ನಾನು ಇದಕ್ಕೆ ಬ್ಯಾಲೆನ್ಸ್ಗೋಸ್ಕರ ಇಟ್ಟಿದ್ದೀನಿ. ಈ ರೀತಿ ಬರ್ತಾ ಇದೆ. ಮನೆಯಲ್ಲಿ ತುಳಸಿ ಇರಲೇಬೇಕು, ಪಾಸಿಟಿವ್ ವೈಬ್ಸ್.
ಈ ಗಿಡದ ಹೆಸರು ರೆಡ್ ಲಿಲ್ಲಿ ಅಂತ. ಇದರಲ್ಲಿ ವಿಂಟರಲ್ಲಷ್ಟೇ ಹೂ ಬರುತ್ತೆ. ರೆಡ್ ಕಲರಲ್ಲಿ ಸುಮಾರು ನಾಲ್ಕರಿಂದ ಐದು ಹೂವು ಬರುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಹೆಸರು ರೆಡ್ ಲಿಲ್ಲಿ.
ಇದು ಕೂಡ ಸ್ಮಾಲ್ ಸ್ನೇಕ್ Plant. ಇದು ಇದಿಷ್ಟೇ, ಇದು ಹೈಟ್ ಆಗೋದಿಲ್ಲ. ಬಟ್ ಇದು ಒಂದು ಹಾಕಿದ್ರೆ ಸಾಕು, ತುಂಬಾ ನೋಡಿ ಪಾಟ್ ತುಂಬಾ ಹಬ್ಬಿದೆ ನೋಡಿ. ಸಣ್ಣ ಸಣ್ಣದಾಗಿ ಗಿಡಗಳು ಬರ್ತಾ ಇದೆ. ಈ ಪಾಟ್ ಚೇಂಜ್ ಮಾಡ್ಬೇಕು ನಾನು, ಪಾಟ್ ಚೇಂಜ್ ಮಾಡಿಲ್ಲ. ಪಾಟ್ ಚೇಂಜ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕ್ಯಾಕ್ಚಸ್ ಅಂತ. ಇದು ಸಣ್ಣ ಗಿಡ ನಾನು ತಗೊಂಡ್ ಬಂದಿದ್ದು ನೋಡಿ. ತಂದಾಗ ಇಷ್ಟೇ ಇತ್ತು ನೋಡಿ, ಈ ರೀತಿ ಇಷ್ಟೇ ಇತ್ತು. ಇದು ನೋಡಿ ಇವಾಗ ಈ ರೀತಿ ಬೆಳೆದಿದೆ. ಎಷ್ಟು ಚೆನ್ನಾಗಿ ಹಬ್ಬಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡೋದಿಕ್ಕೆ. ಇದು ಬ್ರಹ್ಮ ಕಮಲ, ನಿಮಗ್ ಗೊತ್ತೇ ಇದೆ. ಇದಕ್ಕೆ ಬೇರೆ ಹೆಸರು ಕೂಡ ಹೇಳ್ತಾರೆ, ಬಟ್ ಇಲ್ಲೆಲ್ಲ ಕಾಮನ್ ಆಗಿ ಬ್ರಹ್ಮ ಕಮಲ ಅಂತಿದೀವಿ. ನಾನು ಕೂಡ ಅದೇ ಹೆಸರಿನಿಂದ ಕರಿತಿದ್ದೀನಿ. ಬಟ್ ಇದಕ್ಕೆ ಇನ್ನೂ ಒಂದು ಹೆಸರಿದೆ. ಮತ್ತೆ ಸುಮಾರು ಜನ ಇದನ್ನ ಬ್ರಹ್ಮ ಕಮಲದ ಗಿಡ ಅಲ್ಲ ಅಂತ ಕೂಡ ಹೇಳ್ತಾರೆ. ಯಾವುದೋ ಒಟ್ನ ನಾನು ಅವಾಗಿಂದನೂ ಬ್ರಹ್ಮ ಕಮಲ ಅನ್ಕೊಂಡೆ ಪೂಜಿಸ್ತಿದ್ದೀನಿ. ಹೂ ಬಂದಾಗ ಮೊನ್ನೆ ತಾನೇ ರೀಸೆಂಟಾಗಿ ನೀವು ನೋಡಿದ್ರಿ ಎಷ್ಟು ಫ್ಲವರ್ ಬಂದಿತ್ತಂದ್ರೆ, ಇದರಲ್ಲಿ ಸುಮಾರು ಒಂದು ಆರು ಹೂವು ಬಂದಿತ್ತು. ಅದ್ರಲ್ಲಿ ಇನ್ನೊಂದು ಗಿಡ ಇದೆ, ಅದ್ರಲ್ಲಿ ತೋರಿಸ್ತೀನಿ. ಅದ್ರಲ್ಲಿ ಒಂಬತ್ತು ಹೂವು ಬಂದಿತ್ತು. ಸೊ ಇದು ಈ ತರ. ಇದು ಮಲ್ಲಿಗೆ ಗಿಡ ಮಾರ್ಕೆಟ್ಗೆ ಹೋದಾಗ ತಗೊಂಡ್ ಬಂದಿದ್ದು ನಾನು. ಐವತ್ತು ರೂಪಾಯಿ ಕೊಟ್ಟೆ, ನಾಲ್ಕು ಗಿಡ ಕೊಟ್ರು. ನಾಲ್ಕಲ್ಲಿ ಎರಡು ಗಿಡ ಹಾಕಿದೀನಿ. ಎರಡು ಗಿಡನೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೆರಡು ಗಿಡ ಒಣಗೋಯ್ತು, ಬರ್ಲಿಲ್ಲ. ಇದ್ರಲ್ಲಿ ಏನು ಇಂಪ್ರೂವ್ಮೆಂಟ್ ಕಾಣ್ತಿಲ್ಲ, ಬಟ್ ಗಿಡ ಒಣಗಿಲ್ಲ. ಆದ್ರಿಂದ ನಾನು ಗಿಡನ ಹೀಗೆ ಬೆಳೆಸ್ತಾ ಇದ್ದೀನಿ. ನೋಡೋಣ ಮುಂದೆ ಮಲ್ಲಿಗೆ ಹೂ ಬಂತು ಅಂದ್ರೆ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇದನ್ನೇನ್ ನೀವು ನೋಡ್ತಾ ಇದ್ದೀರಾ, ಇದ್ರ ಹೆಸರು ಆಂಥೋರಿಯಂ ಅಂತ. ನೋಡಿ ಈ ಗಿಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದು ಇಂಡೋರ್ Plant, ಔಟ್ಸೈಡ್ ಕೂಡ ಇಟ್ಕೋಬಹುದು. ನಾನು ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಯಾಕೋ ಈ ಗಿಡ ಸ್ವಲ್ಪ ಒಣಗ್ತಾ ಇದೆ, ಏನಕ್ಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನೋಡಿ ಬಿಸಿಲು ಆಲ್ಮೋಸ್ಟ್ ಇದನ್ನ ನೋಡ್ಕೊಂಡೇ ನೋಡ್ಕೋತಾ ಇದ್ದೀನಿ, ಬಟ್ ಆದ್ರೂ ಸ್ವಲ್ಪ ಸ್ವಲ್ಪ ಒಣಗ್ತಾ ಇದೆ. ಇದರಲ್ಲಿ ಎರಡು ಕಲರ್ ಬರುತ್ತೆ. ಇದು ವೈಟ್, ರೆಡ್ ಆಂಥೋರಿಯಂ ಅಂತಾರೆ. ತುಂಬಾ ಚೆನ್ನಾಗಿರುತ್ತೆ ಇದ್ರ ಫ್ಲವರ್ ಬಂದ್ರೆ ನೋಡೋದಿಕ್ಕೆ. ನನ್ಗಂತೂ ತುಂಬಾ ಇಷ್ಟ ಇದು. ನೋಡಿ ಇದು ಒಣಗೋದ್ರೂ ಕೂಡ ಇದು ಹೊಸ ಹೊಸ ಎಲೆಗಳು ಹುಟ್ಟುತ್ತಾ ಇದೆ, ಮತ್ತೆ ಹೂ ಕೂಡ ಹುಟ್ಟುತ್ತಾ ಇದೆ. ನಾನು ಗಿಡಗಳನ್ನ ಕಿತ್ತು ಹಾಕೋದಿಲ್ಲ, ಸೊ ಅದಾಗ ಅದೇ ಉದ್ರೋಗ್ಲಿ ಅಂತ ಬಿಟ್ಬಿಡ್ತೀನಿ, ಹಾಗೆ ಬಿಟ್ಟಿದ್ದೀನಿ. ಒಂದು ಒಣಗಿ ಬಿತ್ತು ಅಂದ್ರೆ ಮತ್ತೆ ಚಿಗುರ್ತಾನೆ ಇರುತ್ತೆ. ಇದಕ್ಕೆ ಹಂಗೂ ಸ್ವಲ್ಪ ಏನಾದ್ರು ಸರ್ಜರಿ ಮಾಡ್ತೀನಿ. ಇದು ಅದೇ ಸೇಮ್ Plant ಫಸ್ಟ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಲ್ಲ. ಇದು ಮಲ್ಲಿಗೆ ಗಿಡ ಎರಡು ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ. ಇದು ದೊಡ್ಡ ಪತ್ರೆ ಎಲೆ ಗಿಡ, ತುಂಬಾ ಒಳ್ಳೇದು ಮನೆಯಲ್ಲಿದ್ರೆ. ನೆಗಡಿ ಕೆಮ್ಮು ಕಫ ಇತ್ತು ಅಂದ್ರೆ ಮನೆ ಮದ್ದಿಗಂತೂ ಸೂಪರ್ ಆಗಿರುವಂತ ಗಿಡ ಇದು. ಇದು ನೋಡಿದ್ರಲ್ಲ ನೀವು, ಸ್ನೇಕ್ Plant, ಇಂಡೋರ್ Plant. ಇದು ನೋಡಿ, ತೆಂಗಿನಕಾಯಿ ಸುಲಿದಾಗ ಸಿಗುವಂತ ಒಟ್ಟು, ಅದನ್ನ ನಾನು ಈ ರೀತಿ ಗಿಡಗಳಿಗೆ ಗೊಬ್ಬರವಾಗಿ ಬಳಸ್ತಾ ಇರ್ತೀನಿ. ಮೂರ್ ತಿಂಗ್ಳಿಗೆ ಒಂದ್ಸಾರಿ ನಾನು ಈ ಮಣ್ಣನ್ನೆಲ್ಲ ಚೇಂಜ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಮತ್ತೆ ಒಂದಷ್ಟು ಗೊಬ್ಬರಗಳನ್ನ ಹಾಕೊಂಡು ಬದಲಾಯಿಸ್ತಾ ಇರ್ತೀನಿ. ಆಗ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನು ಮಾಡ್ಕೋತಾ ಇರ್ತೀನಿ. ಇದು ನನ್ನ ಫೇವ್ರೆಟ್ ಗಿಡ. ಇದು ನೋಡಿ, ಶಂಖ ಪುಷ್ಪದ ಗಿಡ. ಇದು ವೈಟ್ ಕಲರ್ ಹೂ ಬರುತ್ತೆ ಇದ್ರೊಳಗೆ. ಇದರಲ್ಲಿ ನಾನೇ ಬೀಜಗಳನ್ನ ಹಾಕಿ ನಾನು ಈ ಗಿಡಗಳನ್ನೆಲ್ಲ ಬೆಳೆಸಿದ್ದೀನಿ. ನಾನು ವಾಕಿಂಗ್ ಹೋಗುವಂಥ ಸಮಯದಲ್ಲಿ ಎಲ್ಲಾದ್ರೂ ಗಿಡಗಳು ನೋಡಿದೆ ಒಣಗೋಗಿರುವಂಥ ಬೀಜಗಳು ಕಾಣಿಸ್ತು ಅಂದರೆ ನಾನು ಆ ಬೀಜ ತಗೊಂಡು ಬಂದು ನಾನೇ ಕೈಯಿಂದ ಹಾಕಿರುವಂಥ ಗಿಡ ಇದು. ಇದು ವೈಟ್ ಕಲರ್. ಇದು ಸುಮಾರು ನಾನು ಶಂಖಪುಷ್ಪದ ಗಿಡಗಳನ್ನೇ ಹಾಕಿಟ್ಟಿದ್ದೀನಿ. ಹಾಗೆ ಇದು ಕೂಡ ನೋಡಿ, ಇದು ಬ್ಲೂ ಕಲರ್ ಶಂಖಪುಷ್ಪ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ನಾನೇ ಕೈಯಿಂದ ಹಾಕಿರೋದು. ಈಗ ನೋಡಿ ಬೀಜ ಎಲ್ಲ ಒಣಗ್ತಾ ಇದೆ ನೋಡಿ, ಈ ರೀತಿ ಪೂರ್ತಿ ಒಣಗಿದೆ. ಇದನ್ನು ನಾನು ತೆಗೆದು ಮತ್ತೆ ಬೇರೆ ಪಾಟ್ಗಳಿಗೆ ಹಾಕ್ತೀನಿ. ತುಂಬಾನೇ ಚೆನ್ನಾಗಿ ಬರ್ತಾ ಇದೆ ಗಿಡ. ಇದು ಪ್ರತಿದಿನ ಸುಮಾರು ಆರರಿಂದ ಏಳು ಹೂವು ಬರ್ತಾನೆ ಇರುತ್ತೆ, ಮಿಸ್ ಇಲ್ದಿರ. ಆ ಹೂವನ್ನ ತೆಗೆದು ದೇವ್ರಿಗೆ ಇಡ್ತೀನಿ. ಅಂದ್ರೆ ಪೂರ್ತಿ ಗಿಡ ಖಾಲಿ ಬಿಡಲ್ಲ, ಒಂದೆರಡು ಹೂವು ಗಿಡದಲ್ಲಿ ಇಟ್ಟಿರ್ತೀನಿ. ಇದಿಲ್ಲಿ ನೀವು ನೋಡ್ತಾ ಇರೋದು ನೋಡ್ತಾ ಇರೋಂಥ ಗಿಡ ಇದು ಕ್ಯಾಪ್ಸಿಕಮ್ ಗಿಡ. ಇದು ಒಂದಷ್ಟು ನಾನೇನು ಮಾಡಿದೆ, ಕ್ಯಾಪ್ಸಿಕಮ್ನ ಕ್ಲೀನ್ ಮಾಡಿ ಅದ್ರ ಬೀಜನೆಲ್ಲ ತೊಗೊಂಡು ಬಂದು ಇದ್ರೊಳಗಡೆ ಹಾಕಿದ್ದೆ ಒಣಗಿಸ್ಬಿಟ್ಟು. ಅದು ಒಂದೇ ಸಾರಿ ಇಷ್ಟು ಗಿಡಗಳು ಬಂದ್ಬಿಟ್ಟಿತ್ತು. ಸರಿ, ಯಾವುದನ್ನು ನಾನು ಕೀಳೋದಿಕ್ಕೆ ಮನಸ್ಸಿಲ್ಲ ನನಗೆ, ಯಾವ್ದು ಬರುತ್ತೋ ಬರಲಿ ಅಂಥೇಳಿ ಹಾಗೆ ಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಹೂವೆಲ್ಲ ಬರ್ತಾ ಇದೆ ನೋಡಿ, ನೀವು ಗಮನಿಸ್ಬೋದು. ಈಗ ಹೂವೆಲ್ಲ ಬರ್ತಾ ಇದೆ. ಬಟ್ ಸುಮಾರು ಗಿಡ ಇದೆ, ಇದರಲ್ಲಿ ಯಾವ್ದು ಬರುತ್ತೆ ಏನೋ ನಂಗೆ ಐಡಿಯಾ ಇಲ್ಲ, ಬಟ್ ಬರ್ತಾ ಇದೆ. ನೀವು ನೋಡ್ತಾ ಇರೋದು ಪೀಸ್ ಲಿಲ್ಲಿ ಅಂತ ಇದ್ರ ಹೆಸರು. ನೋಡಿ ತುಂಬಾನೇ ಚೆನ್ನಾಗಿದೆ ಇದು. ಇದರಲ್ಲಿ ಇದರ ವೈಟ್ ಕಲರ್ ಫ್ಲವರ್ ಬರುತ್ತೆ. ಇದು ಸ್ವಲ್ಪ ಇವಾಗ ಹೂ ಕಡಿಮೆ ಆಗಿದೆ. ಪೀಸ್ ಲಿಲ್ಲಿ ಅಂತ ಇದ್ರ ಹೆಸರು. ತುಂಬಾನೇ ವೈಟ್ ಕಲರ್ ಫ್ಲವರು. ಇದ್ರ ತುಂಬಾ ನೋಡಿ ಈ ರೀತಿ ಒಂದೊಂದೇ ಒಂದೊಂದೇ ಕಡ್ಡಿ ತರ ಬಂದು ಹಬ್ಬಿರುತ್ತೆ. ನೋಡೋದಿಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು.
ಇದು ನೋಡಿ, ಈ ಗಿಡ ನಾನು ಹಾಕಿರೋದಲ್ಲ, ಇದು ಈ ಗಿಡ ಹಾಕಿರೋದು ಚಿನ್ನಿ. ಅವಳು ಸ್ಕೂಲಿಂದ ಏನೋ ಕಾಂಪಿಟೇಷನ್ನಲ್ಲಿ ಅವಳಿಗೆ ಒಂದು ಪೆನ್ಸಿಲ್ ಒಳಗಡೆ ಹಸಿ ಮೆಣಸಿನ್ಕಾಯಿ ಇರೋ ಅಂಥದ್ದು ಕಳಿಸಿದ್ರು ಬೀಜನ. ಸೊ ಅವಳು ಚಿನ್ನಿ ವೇಸ್ಟೇ ಮಾಡಲ್ಲ, ಒಂದು ಸ್ಕೂಲಿಂದ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂಥೇಳಿ ತಗೊಂಡು ಬಂದು ಇದ್ರೊಳಗಡೆ ಹಾಕಿದ್ಲು ಅವಳು. ಸರಿ ಹಾಕ್ಲಿ ಬಿಡು, ಅದು ಬಂದಾಗ ನೋಡ್ಕೊಳ್ಳೋಣ ಅಂದ್ಕೊಂಡೆ. ಅದು ನೋಡಿ ಈ ರೀತಿ ಬಂತು. ಈ ಗಿಡ ನಾನು ಹಾಕಿದ್ದಲ್ಲ, ಇದು ಮಗು ಹಾಕಿದ ಗಿಡ. ತುಂಬ ಚೆನ್ನಾಗಿ ಬಂದಿದೆ. ಇದ್ರಲ್ಲಿ ಸುಮಾರು ಹಸಿಮೆಣಸಿನ್ಕಾಯಿಗಳು ಬಿಟ್ಟಿತ್ತು, ನಾನು ಅದನ್ನೆಲ್ಲ ಕಿತ್ತಿದ್ದೀನಿ, ಒಂದೆರಡನ್ನು ಹಾಗೆ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ ಈಗ ಹೊಸ ಹೂ ಮತ್ತೆ ಬರ್ತಾ ಇದೆ ನೋಡಿ, ಹೊಸದಾಗಿ ಹೂ ಬರ್ತಾ ಇದೆ. ಈಗ ನೀವು ಈ ಗಿಡ ಏನು ನೋಡ್ತಾ ಇದ್ದೀರಾ, ಇದ್ರ ಹೆಸರು ಅರಿಕಾ ಪಾಮ್ ಅಂತ. ನೋಡೋದಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಲುಕ್ ಬರುತ್ತೆ. ನಾನು ಇದನ್ನ ಮನೆ ಒಳಗಡೆನೆ ಹೆಚ್ಚಾಗಿರ್ತೀನಿ, ಆಗಾಗ ವಾರಕ್ಕೊಂದು ಎರಡು ಸಾರಿ ಈಚೆ ಕೂಡ ಇಟ್ಟಿರ್ತೀನಿ, ಸ್ವಲ್ಪ ಬಿಸಿಲು ಬೇಕಾಗತ್ತೆ ಅಂತೇಳಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಕೆಲವು ಸಾರಿ ತುಂಬಾನೇ ಒಣಗೋಗ್ತಿರುತ್ತೆ, ಬಟ್ ಅದೇ ಕೂಡ ಕೆಲವು ಸಾರಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಬನ್ನಿ ಒಂದು ತೋರಿಸ್ತೀನಿ ನೋಡಿ. ಇದು ಕ್ಯಾಪ್ಸಿಕಮ್ ಗಿಡ. ಒಂದೇ ಒಂದು ಗಿಡ, ಒಂದು ಒಂದೆರಡು ಮೂರು ಬೀಜ ಇದ್ರೊಳಗಡೆ ಹಾಕಿದ್ದಿದ್ದು. ಅದರಲ್ಲಿ ಒಂದೇ ಗಿಡ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಿ ಒಂದು ಕ್ಯಾಪ್ಸಿಕಮ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾನೇ ಖುಷಿ. ಇದು ಹೆಂಗೆ ಬಂತು ಅಂತಲೇ ಗೊತ್ತಾಗಿಲ್ಲ, ಇದೊಂದು ಬಂತು, ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿದೆ ನೋಡಿ. ಒಂದೇ ಗಿಡ ಇದು ಇದ್ರ ಜೊತೆಗೆ ಬಂದಿದೆ ನೋಡಿ. ಇದು ಮೆಣಸಿನ್ಕಾಯಿ ಗಿಡ. ಇದು ನೋಡಿ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬರ್ತಾ ಇದೆ. ಇದು ಕೂಡ ಚಿನ್ನಿ ಕೆಲಸನೇ. ಈ ಗಿಡ ಕೂಡ ನಾನು ಹಾಕಿಲ್ಲ, ಇದರದ್ದು ಕ್ರೆಡಿಟ್ ಎಲ್ಲ ಅವಳಿಗೆ ಹೋಗಬೇಕು. ಅವಳು ಒಂದೊಂದು ಟೈಮ್ ಮೆಣಸಿನ್ಕಾಯಿ ಹೋಗಿ ತೊಗೊಂಡು ಬಂದಾಗ ಇದ್ರಲ್ಲಿ ಬಂದು ಕಿತ್ಕೊಂಡು ಬರ್ತಾಳೆ. ನಾನು ಹಾಕಿರೋ ಗಿಡದಿಂದ ನೋಡಿ ನಿನ್ಗೆ ಎಷ್ಟು ಹಸಿ ಮೆಣಸಿನ್ಕಾಯಿ ಸಿಗ್ತಿದೆ ಅಂತಿರ್ತಾಳೆ. ಹಾಗೆ ಇದು ನೋಡಿ, ಇದು ಬಂದು ಶಂಖಪುಷ್ಪದ ಗಿಡ. ನಾನು ಪ್ರತಿಯೊಂದರಲ್ಲೂ ಗಿಡಗಳಲ್ಲಿ ನಾನು ಬೀಜಗಳು ಹಾಕಿಟ್ಟಿದ್ದೆ. ಇದು ಅದೇ ಇದ್ರ ಜೊತೆಗೆ ಹಬ್ತಾ ಇದೆ. ಸರಿ, ಈ ಗಿಡ ಹೇಗಿದ್ರು ಒಣಗ್ತಾ ಇದೆ, ಒಣಗಲಿ ಅಂತೇಳಿ ಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ನಾನು ಬೇರೆ ಏನಾದರೂ ಕೋಲ್ ಅಡ್ಜಸ್ಟ್ ಮಾಡಿ ಬ್ಯಾಲೆನ್ಸ್ ಮಾಡ್ತೀನಿ. ಸೊ ಇದೊಂದು ಶಂಖಪುಷ್ಪ ಗಿಡ ಇದ್ರೆ ಸಾಕು, ಬಿಳಿ ಹೂವು, ಇದರಲ್ಲಿ ವೈಟ್ ಕಲರ್ ಹಾಗೆ ಬ್ಲೂ ಕಲರ್, ಪಿಂಕ್ ಕಲರ್, ಮೂರು ವೆರೈಟಿ ಕಲರ್ ಬರುತ್ತೆ. ಮತ್ತಿದು ಇನ್ನೊಂದು ಗಿಡ ನೋಡಿ, ಇದು ಕೂಡ ಶಂಖಪುಷ್ಪದ್ದು ವೈಟ್ ಕಲರ್ ಹೂವಿಂದಿದೆ. ಇದು ನೋಡಿ ಬೀಜಗಳು ಎಷ್ಟು ಬಂದಿದೆ ಅಂಥೇಳಿ ನೋಡಿ, ತುಂಬಾನೇ ಬಂದಿದೆ. ನಾನು ಯಾವ ಹೂ ಕೀಳೋದಿಲ್ಲ, ಆ ಹೂವು ಅದೇ ಬೀಜ ಬಂದ್ಬಿಟ್ಟಿರುತ್ತೆ. ಇದಕ್ಕೆ ನಾನು ಹೇಗೆ ಮಾಡಿದ್ದೀನಿ ಅಂದರೆ, ಇದು ನೋಡಿ ಈ ಥರ ಕಂಬಿ ಇತ್ತು ಮನೇಲಿ, ಇದಕ್ಕೆ ನಾನು ಹಗ್ಗ ಸುತ್ತಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ, ಈ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕೂಡ ಒಂದಷ್ಟು ಕ್ಯಾಪ್ಸಿಕಮ್ದೆ ಬೀಜಗಳು ಅದನ್ನು ಹಾಕ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ಸಾರಿ ಕಟ್ ಮಾಡಿದ್ರು ಕೂಡ ಈ ಗಿಡ ತುಂಬಾ ಬ್ಯೂಟಿಫುಲ್ ಆಗಿ ಬರ್ತಾನೆ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದೇ ಇದರಲ್ಲಿ ಏನೂ ಹಾಕಿರಲಿಲ್ಲ, ಬರೀ ಬೇರೊಂದೇ ಹಾಕಿದ್ದೆ. ಇದು ಈ ರೀತಿ ತುಂಬ ಚೆನ್ನಾಗಿ ಬಂತು ಗಿಡ. ಇದ್ರ ಹೆಸರು
ಸಿನೋಗೋನಿಯಂ ಬಟರ್ಫ್ಲೈ ಅಂತ ಇದ್ರ ಹೆಸರು.
ಇದು ನೋಡಿ ಬ್ರಹ್ಮಕಮಲ. ನಾನು ಇದನ್ನ ಒಂದೇ ಒಂದು ಕಡ್ಡಿ ನೋಡಿ ಈ ಸೈಜಲ್ಲಿ ಹಾಕಿದ್ದೆ. ಇದು ಹಾಕಿ ಹತ್ತತ್ರ ಎರಡೂವರೆಯಿಂದ ಮೂರು ವರ್ಷ ಆಯ್ತಾ ಬಂತು. ನೋಡಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಮೊನ್ನೆ ಇದರಲ್ಲಿ ಒಂಬತ್ತು ಹೂವು ಏನೋ ಬಂದಿತ್ತು, ಪೂಜೆ ಮಾಡಿದ್ದೆ, ನೀವು ನೋಡಿದ್ರಿ. ತುಂಬ ಚೆನ್ನಾಗಿ ಬಂದಿದೆ. ಈಗೀಗ ಸ್ವಲ್ಪ ಯೆಲ್ಲೋಯಿಶ್ ಆಗ್ತಾ ಇದೆ, ಆಮೇಲೆ ಮತ್ತೆ ಇದು ಗ್ರೀನಿಶ್ ಆಗಿಬಿಡುತ್ತೆ. ಇದು ಅಲೋವೆರಾ, ನಿಮಗೆ ಗೊತ್ತೇ ಇರುತ್ತೆ ಅಲೋವೆರಾ. ಇದು ಕೂಡ ಒಂದು ಸಣ್ಣದಾಗಿ ಹಾಕಿದ್ದೆ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ತುಂಬ ಹಬ್ಬಿತ್ತು, ಅದರಿಂದ ಈ ರೀತಿ ಕಟ್ಬಿಟ್ಟು ಇಟ್ಟಿದ್ದೀನಿ ನಾನು. ಇದು ನೋಡಿ ಪಲಾವ್ ಎಲೆ. ಇದು ಇದು ಲಾಸ್ಟ್ ಟೈಮ್ ನಾನು ಹುಬ್ಳಿಗೆ ಹೋಗಿದಾಗ ನನ್ನ ತಂಗಿ ಮನೆಯಿಂದ ತಗೊಂಡು ಬಂದೆ. ಅವ್ರ ಮನೇಲಿ ತುಂಬ ಚೆನ್ನಾಗಿ ಹಬ್ಬಿತ್ತು. ನೋಡಿ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ ತುಂಬ ಚೆನ್ನಾಗಿ ಬರ್ತಾ ಇದೆ. ನನಗೆ ತುಂಬಾ ಖುಷಿ ಆಯಿತು. ಉತ್ತರ ಕರ್ನಾಟಕ ಕಡೆ ಎಲ್ಲ ಇದನ್ನ ಪಲಾವ್ ಎಲೆ, ಬಿರಿಯಾನಿ ಎಲೆ ಅಂತ ಹೇಳ್ತಾರಂತೆ. ನಮ್ಮ ಕಡೆ ಎಲ್ಲ ನಾರ್ಮಲ್ ಪಲಾವ್ ಎಲೆ ನೀವು ನೋಡೇ ನೋಡಿದ್ದೀರಲ್ಲ, ಆ ಥರ. ನಾನು ಇದನ್ನ ಆವಾಗವಾಗ ಬಿರಿಯಾನಿ ಮಾಡಿದಾಗ, ಪಲಾವ್ ಮಾಡಿದಾಗ ಒಂದೆರಡು ಎಲೆ ಕಿತ್ಕೊಂಡು ಹಾಕ್ತಿರ್ತೀನಿ. ತುಂಬ ಒಳ್ಳೆ ಘಮ ಬರ್ತಾ ಇರುತ್ತೆ. ಇದು ನನಗೆ ತುಂಬಾ ಇಷ್ಟ. ಮತ್ತು ನಾನು ಯಾವ ಪಾಟ್ ಇರಲಿ, ಬಕೆಟ್ ಇರಲಿ, ಡಸ್ಟ್ಬಿನ್ ಇರಲಿ, ಎಲ್ಲದರಲ್ಲೂ ಗಿಡಗಳು ಹಾಕೊಂಡು ಇಟ್ಕೊಂಡ್ಬಿಡ್ತೀನಿ. ನೋಡಿ ಇದು ಪೇಂಟ್ ಬಕೆಟು, ಇದನ್ನ ಈ ರೀತಿ ಕಟ್ ಮಾಡಿಬಿಟ್ಟು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಡಸ್ಟ್ಬಿನ್ನು, ಇದ್ರೊಳಗಡೆ ಇದನ್ನ ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಸರಿ ಇದನ್ನೇನಾದ್ರು ಮಾಡೋಣ ಅಂತೇಳಿ ಈ ರೀತಿ ನಾನು ಇದ್ರೊಳಗಡೆ ಕೂಡ ಗಿಡಗಳು ಹಾಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಗಿಡಗಳು ನನ್ನ ಹತ್ರ ಇರುವಂಥ ಕಲೆಕ್ಷನ್ಸು. ಇನ್ನೂ ಒಂದಷ್ಟು ಗಿಡಗಳು ಹಾಕೋದಿದೆ, ಬಾಕಿ ಇದೆ. ಈಗ ಇಲ್ಲೆಲ್ಲ ಜಾಗಗಳು ಫುಲ್ ಆಯಿತು. ಇಲ್ಲೊಂದಷ್ಟು ಜಾಗ ಬಾಕಿ ಇದೆ, ಅಲ್ಲಿ ಹಾಕಬೇಕು. ಅಲ್ಲಿ ಹಾಕಿದ್ರೆ ನಡ್ದಾಡೋಕ್ಕಾಗಲ್ಲ ಅಂತೇಳಿ ನಾನು ಇನ್ನೊಂದಷ್ಟು ಗಿಡಗಳು ಹಾಕಿಲ್ಲ. ಆದ್ರೂ ಪುಟ್ ಪುಟ್ಟು ಪಾಟ್ ಇಡೋಕ್ಕಾಗತ್ತಾ ನೋಡ್ತೀನಿ. ನೋಡಿ ಇದೆಷ್ಟು ಚೆನ್ನಾಗಿ ಹಾಕ್ಕೊಂಡಿದೆ. ಇದು ನೋಡಿ ಮನಿ Plant ಈ ಥರ ಹಬ್ಸಿದ್ದೀನಿ. ನೋಡೋದಿಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಗಾಗ ಗಿಡಗಳಿಗೆ ಸ್ವಲ್ಪ ಲೈಟಾಗಿ ಔಷಧಿಗಳು ಹೊಡ್ಕೊಂಡ್ರೆ ಹುಳ ಬರೋದಿಲ್ಲ, ಚೆನ್ನಾಗಿರುತ್ತೆ ನೋಡೋದಿಕ್ಕೆ. ಗಿಡಗಳೆಲ್ಲ ಮನೆಯಲ್ಲಿದ್ದರೆ ತುಂಬ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಮೊದಲು ಬಂದು ನೋಡೋದೇ ನನ್ನ ಗಿಡಗಳನ್ನ. ಅಷ್ಟು ಇಷ್ಟ ನನಗೆ ಗಿಡಗಳಂದರೆ. ಇದು ನನ್ನ ಪುಟ್ಟ ಗಾರ್ಡನು. ಹೇಗಿದೆ ನನ್ನ ಪುಟ್ಟ ಗಾರ್ಡನ್ ಅಂತೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. Video ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು Subscribe ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.